Shivamogga ಜಿಲ್ಲೆ ಸಾಗರ ತಾಲೂಕು ಯಡಹಳ್ಳಿ ಗ್ರಾಮದ ಕಲ್ಕೆರೆ ಎಂಬ ಸಮೀಪದಲ್ಲಿ ನಾನು ಇರುತ್ತೇನೆ. ಮತ್ತು ತಂದೆಯ ಹೆಸರು ರಾಮಚಂದ್ರ, ನಮ್ಮ ತಾಯಿಯ ಹೆಸರು ಸುಶೀಲಮ್ಮ. ನನ್ನ ಹೆಸರು ಮಧು. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದಾಗ ಈ ಘಟನೆ ನಡೆದಿತ್ತು. ಅಂದು ಭಾನುವಾರ ಆಗಿತ್ತು. ನಾನು ರಜೆಯನ್ನು ಕೊಟ್ಟಿದ್ದರು ಶಾಲೆಯಲ್ಲಿ. ಆವಾಗ ನಾನು ನಮ್ಮ ಗದ್ದೆಯ ಪಕ್ಕ, ನಮ್ಮ ಮನೆಯ ಪಕ್ಕದಲ್ಲಿ ರೋಲ್ ಪಿಂಡಿ ಕಟ್ಟುವ ಯಂತ್ರ ಬಂದಿತ್ತು. ಆವಾಗ ಆ ಅಣ್ಣರು ಕೆಲಸ ಮಾಡೋದನ್ನು ನೋಡಿ ನಮಗೂ ಖುಷಿಯಾಗೋದು. ಆ ಯಂತ್ರ ಕೆಲಸ ಮಾಡೋದು ನೋಡಿ ನಮ್ಗೆ ಖುಷಿಯಾಗೋದು. ಅದು ನೋಡ್ತಾ ಇದ್ವಿ. ಎಲ್ಲ ಮುಗ್ದಿತ್ತು, ಇನ್ನೇನು ಸ್ವಲ್ಪ ಇತ್ತು. ಆವಾಗ ಆ ಅಣ್ಣ ದಾರ ಕಟ್ಟಾಗೋದು ಸುಮಾರು ಸರಿ. ಆ ಅಣ್ಣ ಗಾಡಿ ಆಫ್ ಮಾಡ್ಕೊಂಡೇ ಹಾಕಿದ್ದ. ಏನಾಗಿತ್ತೇನೋ ಆಕಸ್ಮಿಕವಾಗಿ ಲಾಸ್ಟ್ ಸುತ್ತಿತ್ತು, ಒಂದೆರಡು ಪಿಂಡಿದ್ವು. ಆವಾಗ ಆ ಅಣ್ಣ ಗಾಡಿ ಆಫ್ ಮಾಡ್ಕೊಂಡೇ ಇಲ್ಲ, ಹಾಗೆ ದಾರ ಕಟ್ಟಕ್ಕೆ ಹೋಗಿದ್ದಾನೆ. ಆ ಕೈನ ತಕ್ಷಣ ಯಂತ್ರ ಎಳ್ಕೊಬಿಟ್ಟಿದೆ. ಆಮೇಲೆ ನಾನು ಅವ್ನು ಕಿರ್ಚೋದಕ್ಕೆ ನಾನು ಹೋಗಿ ಗಾಡಿನ ಆಫ್ ಮಾಡೋಣ ಎಳೆಯೋಣ ಅಂತ ನೋಡಿದೆ, ಕೈನ ಆಗಿಲ್ಲ. ಆಮೇಲೆ ಯಂತ್ರವನ್ನು ಆಫ್ ಮಾಡಿ ಆಮೇಲೆ ಕೈ ಎಳೆದು ಹೊರಗೆ ಹಾಕಿ ಆಮೇಲೆ ಅಕ್ಕಪಕ್ಕದವ್ರು ಅಣ್ಣರನ್ನೆಲ್ಲ ಕರೆದು ಆಮೇಲೆ ಆ ಅಣ್ಣರು ಆಸ್ಪತ್ರೆಗೆ ಕರ್ಕೋದ್ರು, ಹೆಚ್ಚಿನ ಚಿಕಿತ್ಸೆಗೆ ಕರ್ಕೋದ್ರು.